ಒಂದು ಯೂಟ್ಯೂಬ್ ಚಾನಲ್ನ ನಾವು ಲಾಗಿನ್ ಮಾಡಬೇಕು ಅಂತಂದರೆ ಅದಕ್ಕೆ ಇಮೇಲ್ ಐಡಿ ಕಂಪಲ್ಸರಿ. ಹೀಗೆ ಫೇಕ್ ಇಮೇಲ್ ಐಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಲೈಕ್ ಕೊಡುವಂಥದ್ದು, ಅದನ್ನು ಶೇರ್ ಮಾಡುವಂಥದ್ದು ತುಂಬ ನಡೀತಾ ಇದೆ. ಪ್ರಾಡಕ್ಟ್ಗಳ ಬಗ್ಗೆ ಚೆನ್ನಾಗಿ ಇಲ್ಲದೆ ಹೋದರೂ ಚೆನ್ನಾಗಿ ರೀಚ್ ಆಗಬೇಕು ಅನ್ನೋ ಹಾಗೆ ಕಂಟೆಂಟ್ ಮಾತ್ರ ಚೆನ್ನಾಗಿ ತೋರಿಸಿ ಅಥವಾ ಕೆಲವೊಂದು ಇನಿಷಿಯಲ್ ಮಾತ್ರ ತುಂಬ ಚೆನ್ನಾಗಿರುವಂಥದ್ದು ತೋರಿಸಿ ರಾಂಗ್ ಕಮ್ಯುನಿಕೇಶನ್ ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ನೀವು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಒಂದು ವಾರದಲ್ಲಿ ಅಥವಾ 15 ದಿವಸದಲ್ಲಿ ನಿಮ್ಗೆ ಡಬಲ್ ಆಗೋಗುತ್ತೆ, ನಿಮ್ಮ ಪರವಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನೀವು ನಮ್ಗೆ ದುಡ್ಡು ಕೊಟ್ಟರೆ ಸಾಕು. ಶೇರ್ಗಳಲ್ಲಿ ಯಾವುದೇ ರೀತಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಅಧಿಕೃತ ಫ್ರಾಂಚೈಸಿಗಳನ್ನು ಹೋಗಿ ಅವ್ರ ಹತ್ರ ಅವ್ರ ಮೂಲಕ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಸಿ ಇನ್ವೆಸ್ಟ್ ಮಾಡುವಂಥದ್ದು ಒಳ್ಳೆಯದು. ಪೇಯ್ಡ್ ಪ್ರಮೋಷನ್ಗಳು ಕೆಲವೊಂದ್ಸಲಿ ನಿಜ ಇರುತ್ತೆ, ಬಟ್ ಬಹಳಷ್ಟು ಸಲ ರಾಂಗ್ ಇನ್ಫಾರ್ಮೇಷನ್ ಅಥವಾ ರಾಂಗ್ ಇಂಟರ್ಪ್ರಿಟೇಷನ್ಸ್ ಅಲ್ಲಿ ದುಡ್ಡು ಕಳ್ಕೊಳ್ಳೋರು ಹೆಚ್ಚಾಗಿರ್ತಾರೆ. ಯಾವುದೋ ಒಬ್ರು ಸೆಲೆಬ್ರಿಟಿ ಬಂದರು, ಇದನ್ನು ಪ್ರಮೋಷನ್ ಮಾಡಿದ್ರು, ಹಾಗಾಗಿ ಚೆನ್ನಾಗಿದೆ ಅನ್ನೋವಂಥ ಒಂದು ಕಡೆ ಆದರೆ ಇದರಿಂದ ಒಂದು ನಾವು ಅಡಿಕ್ಟ್ ಆಗುವಂಥದ್ದು ಜಾಸ್ತಿ. ಈಗಿನ ಜನ್ರೇಷನಲ್ಲಂತೂ ಈಗ ನಾವು ಜೆನ್ಜಿ ಅಂತ ಏನು ಕರಿತೀವಿ, ಮೊಬೈಲ್ನ ವಾಶ್ರೂಮ್ಗೂ ಕೂಡ ತಗೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಹೆಚ್ಚಾಗಿ ಕಾಣಿಸ್ಕೋತಾ ಇದೆ ಅಂತ. ನಮಸ್ಕಾರ, ಇವರ ಫೇಕ್ ಲೈಕ್ ಅಥವಾ ವ್ಯೂಗಳ ಸಂಬಂಧಪಟ್ಟಾಗೆ ಮಾತಾಡ್ತಾ ಇದ್ದೀವಿ. ಯೂಟ್ಯೂಬ್ ಚಾನೆಲ್ಗಳಲ್ಲಿ ಲಕ್ಷಾನುಗಟ್ಟಲೆ ವ್ಯೂಸ್ ಆಯಿತು ಅಥವಾ ತುಂಬ ರಿವ್ಯೂಗಳು ಬಂತು, ಹೀಗೆ ಪ್ರಮೋಷನ್ ಮಾಡುವಂಥದ್ದು ನಾವು ತುಂಬ ಜಾಸ್ತಿ ನೋಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಯಾರು ನೋಡಿದ್ರು ನಾವು ಯೂಟ್ಯೂಬ್ ಕಂಟೆಂಟರು ಅಥವಾ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರು ಈ ಥರ ತುಂಬ ಜನ ಹುಟ್ಕೋತಾ ಇದ್ದಾರೆ. ಕೆಲವು ಮಟ್ಟಿಗೆ ಒಳ್ಳೆ ವಿಷಯವೇ, ಇಲ್ಲ ಅಂತಲ್ಲ. ನಾವು ತುಂಬ ಜನದ್ದು ಒಳ್ಳೆ ರೀತಿಯಲ್ಲಿ ನಾವು ನೋಡ್ಬೋದು. ಕನ್ನಡದ ಮಟ್ಟಿಗೆ ತುಂಬ ಒಳ್ಳೆ ಉದಾಹರಣೆ ಅಂತಂದರೆ ಡಾಕ್ಟರ್ ಬ್ರೋ ಅವರು. ತುಂಬ ಚೆನ್ನಾಗಿರೋ ಕಂಟೆಂಟ್ಗಳು ಅಥವಾ ಬಹಳ ದೇಶಗಳನ್ನು ಸುತ್ತಿ ಅಲ್ಲಿ ಜನರ ರೀತಿ ನೀತಿಯನ್ನು, ಅಲ್ಲಿ ಜಾಗಗಳನ್ನು ಪರಿಚಯ ಮಾಡಿಕೊಡ್ತಾ ಹೀಗೆ ಈ ರೀತಿಯ ಕಂಟೆಂಟ್ ಕ್ರಿಯೇಟರ್ಗಳು ಬಹಳಷ್ಟು ಕಡಿಮೆ ಅಂತ ಹೇಳ್ಬೋದು ಕನ್ನಡದ ಮಟ್ಟಿಗೆ. ಬಹಳಷ್ಟು ಜನದ್ದು ಏನಾಗುತ್ತೆ ಅಂತಂದರೆ ಈ ಇದರಲ್ಲಿ ಫೇಕ್ ಲೈಕ್ ಮತ್ತು ಫೇಕ್ ವ್ಯೂಸ್ ಕ್ರಿಯೇಟ್ ಮಾಡೋದ್ರಿಂದ ಅವರಿಗೆ ಮಾನಿಟ್ರಿ ಇಶ್ಯೂಸ್ ತುಂಬ ಹೆಚ್ಚಾಗಿ ಬರುತ್ತೆ. ಒಂದು ಯೂಟ್ಯೂಬ್ ಚಾನಲ್ನ ನಾವು ಲಾಗಿನ್ ಮಾಡಬೇಕು ಅಂತಂದರೆ ಅದಕ್ಕೆ ಇಮೇಲ್ ಐಡಿ ಕಂಪಲ್ಸರಿ. ಹೀಗೆ ಫೇಕ್ ಇಮೇಲ್ ಐಡಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಅದಕ್ಕೆ ಲೈಕ್ ಕೊಡುವಂಥದ್ದು, ಅದನ್ನು ಶೇರ್ ಮಾಡುವಂಥದ್ದು ತುಂಬ ನಡೀತಾ ಇದೆ. ದುಡ್ಡಿನ ವಿಷಯಕ್ಕೆ ಈ ಥರ ಮಾನಿಟ್ರಿ ಇಶ್ಯೂಸ್ಗೆ ಬಹಳಷ್ಟು ನಡೀತಾ ಇದೆ. ಎಲ್ರದ್ದು ತಪ್ಪು ಅಂತ ಇಲ್ಲ, ಬಹಳಷ್ಟು ಈ ರೀತಿ ನಡೀತಾ ಇದೆ. ಸಿನಿಮಾಗಳಲ್ಲಿ ಅಥವಾ ಪ್ರಮೋಷನ್ಸ್ ಮಾಡುವಾಗ ನಮ್ಮದು ಇಷ್ಟು ವ್ಯೂಸ್ ಆಗಿದೆ ಅಥವಾ ಹಾಡುಗಳು ಇಷ್ಟು ಲೈಕ್ಸ್ ಬಂದಿದೆ, ಸಾವಿರಾರು ಲೈಕ್ಸ್ ಬಂದಿದೆ, ಲಕ್ಷಗಟ್ಟಲೆ ವ್ಯೂಸ್ ಆಗಿದೆ, ಈ ರೀತಿ ಕೆಲವೊಂದೆಲ್ಲ ಪೇಯ್ಡ್ ಪ್ರಮೋಷನ್ಸ್ ತುಂಬಾ ನಡೆಯುತ್ತೆ. ಅದು ಇಂಥವರೇ ಮಾಡ್ತಾರೆ ಅಥವಾ ಇಂಥ ಇದರಿಂದಾನೇ ನಡೆಯುತ್ತೆ ಅಂತ ಕಂಡುಹಿಡಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಎಲ್ರದ್ದು ಫೇಕ್ ಇರುತ್ತೆ ಅಂತ ಹೇಳಕ್ಕೂ ಆಗಲ್ಲ. ಕೆಲವೊಂದ್ಸಲಿ ಗ್ರೂಪ್ಗಳಿಗೆ, ವಾಟ್ಸಪ್ ಗ್ರೂಪ್ಗಳಿಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ ಗ್ರೂಪ್ಗಳಿಗೆ ಫಾರ್ವರ್ಡ್ ಆದಾಗ ಅಥವಾ ಇನ್ಸ್ಟಾಗ್ರಾಮಲ್ಲಿ ಗ್ರೂಪ್ಗಳಿಗೆ ಕಮ್ಯುನಿಟಿಗೆ ಫಾರ್ವರ್ಡ್ ಆದಾಗ, ವಾಟ್ಸಪ್ ಕಮ್ಯುನಿಟಿಗೆ ಫಾರ್ವರ್ಡ್ ಆದಾಗ ಈ ಥರ ಲೈಕ್ಗಳು ಅಥವಾ ಕಮೆಂಟ್ಗಳು ಅವ್ರಿಗೆ ಪಾಸಿಟಿವ್ ಆಗಿ ಬೇಕಾಗಿದ್ರೆ ಪಾಸಿಟಿವ್ ಆಗಿ, ಅಥವಾ ಯಾರ್ದೋ ಒಬ್ರದ್ದು ಹೆಸರು ಹಾಳು ಮಾಡಬೇಕು ಅಂದರೆ ಅವರ ವಿರುದ್ಧ ನೆಗೆಟಿವ್ ಕಮೆಂಟು ಮತ್ತು ನೆಗೆಟಿವ್ ವ್ಯೂಸ್ಗಳ ತುಂಬ ಹೆಚ್ಚಾಗಿ ಕಾಣಿಸುತ್ತೆ. ಈ ರೀತಿ ಒಂದು ಫೇಕ್ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಆಮೇಲೆ ಕೆಲವೊಬ್ಬರು ನಾನು ಗಮನಿಸಿರುವಂಥದ್ದು, ಅವರ ಒಂದು ಅಂಗಡಿ ಅಥವಾ ಶಾಪ್ಗಳು ಅಥವಾ ಕ್ಲಿನಿಕ್ಗಳು ಹೊಸದಾಗಿ ಶುರುವಾದಾಗ ಅದನ್ನು ಪ್ರಮೋಷನ್ ಕೂಡ ಮಾಡಲಿಕ್ಕೆ ಕೂಡ ಕೆಲವೊಂದಷ್ಟು ಜನಕ್ಕೆ ದುಡ್ಡು ಕೊಟ್ಟು ಪ್ರಮೋಷನ್ಸ್ ಮಾಡಿಸ್ತಾ ಇರುವಂಥದ್ದು. ಇತ್ತೀಚೆಗೆ ನಾವು INSTAGRAM ರೀಲ್ಗಳಲ್ಲಿ ಅಥವಾ YOUTUBE ರೀಲ್ಗಳಲ್ಲಿ, FACEBOOK ರೀಲ್ಸ್ಗಳಲ್ಲಿ ನೋಡುವಾಗ ಇನಿಷಿಯಲ್ ಆಗಿ ಅವ್ರೇನೋ ಒಂದು ಸುಮ್ಮನೆ ತಮಾಷೆಗೆ ಅಂತ ಶುರು ಆಗುವಂಥ ಒಂದು ಕಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು, ಫ್ಯಾಮಿಲಿ ಕಂಟೆಂಟ್ ಕ್ರಿಯೇಷನ್ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ದಿವಸ ನಡೆಯುತ್ತೆ. ಒಂದಷ್ಟು ಫೇಮಸ್ ಆಗ್ತಿದ್ದ ಹಾಗೇನೆ ಕೆಲವೊಂದು ಶಾಪ್ನವರು ಅವರ ಶಾಪನ್ನ ಪ್ರಮೋಷನ್ ಮಾಡ್ಕೊಳ್ಳಿಕ್ಕೆ ಇಂಥವ್ರನ್ನ ಪೇಯ್ಡ್ ಪ್ರಮೋಷನ್ಗೆ ಕೂಡ ಬಳಸ್ಕೋತಾರೆ. ತಪ್ಪು ಅಂತ ಹೇಳೋಕ್ಕಾಗಲ್ಲ, ಬಟ್ ತುಂಬ ಸಲ ಏನಾಗುತ್ತೆ, ಪ್ರಾಡಕ್ಟ್ಗಳ ಬಗ್ಗೆ ಚೆನ್ನಾಗಿ ಇಲ್ಲದೆ ಹೋದರೂ ಚೆನ್ನಾಗಿ ರೀಚ್ ಆಗಬೇಕು ಅನ್ನೋ ಹಾಗೆ ಕಂಟೆಂಟ್ ಮಾತ್ರ ಚೆನ್ನಾಗಿ ತೋರಿಸಿ ಅಥವಾ ಕೆಲವೊಂದು ಇನಿಷಿಯಲ್ ಮಾತ್ರ ತುಂಬ ಚೆನ್ನಾಗಿರುವಂಥದ್ದು ತೋರಿಸಿ ರಾಂಗ್ ಕಮ್ಯುನಿಕೇಷನ್ ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಎಸ್ಪೆಷಲಿ ಈ ಶೇರ್ ಮಾರ್ಕೆಟ್ಗಳ ಬಗ್ಗೆ ತಪ್ಪಾಗಿ ಕೊಡುವಂಥ ಇನ್ಫಾರ್ಮೇಷನ್ಗಳು, ನೀವು ಇಷ್ಟು ಇನ್ಫಾರ್ಮೇಷನ್ ಕೊಟ್ಟರೆ ಅಂದರೆ ರಾಂಗ್ ಇನ್ಫಾರ್ಮೇಷನ್ ಹೇಗೆ ಅಂತಂದರೆ, ನೀವು ಇಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಿಮ್ಗೆ ಒಂದು ವಾರದಲ್ಲಿ ಅಥವಾ 15 ದಿವಸದಲ್ಲಿ ನಿಮ್ಗೆ ಡಬಲ್ ಆಗೋಗುತ್ತೆ, ನಿಮ್ಮ ಪರವಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನೀವು ನಮ್ಗೆ ದುಡ್ಡು ಕೊಟ್ಟರೆ ಸಾಕು, ಈ ತಿಂಗಳು 10,000 ಕೊಡಿ, ನಿಮ್ಗೆ 15 ದಿವಸದಲ್ಲಿ 20,000 ರಿಂದ 30,000 ನಿಮಗೆ ವಾಪಸ್ ಬರುತ್ತೆ, ಒಂದು ತಿಂಗಳಲ್ಲಿ ನಿಮಗೆ 50,000ರಿಂದ 1 ಲಕ್ಷ ದುಡಿಬೋದು. ಹೀಗೆಲ್ಲ ಕೆಲವರು ಹತ್ರ INSTAGRAMಲ್ಲಿ ಇರ್ಬೋದು ಅಥವಾ YOUTUBEಲ್ಲಿ ಇರ್ಬೋದು ಪೇಯ್ಡ್ ಪ್ರಮೋಷನ್ಗಳನ್ನು ತುಂಬ ಹೆಚ್ಚಾಗಿ ಮಾಡಿಸ್ತಾ ಇದ್ದಾರೆ. ಶೇರ್ಗಳಲ್ಲಿ ಯಾವುದೇ ರೀತಿ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಅಧಿಕೃತ ಫ್ರಾಂಚೈಸಿಗಳನ್ನು ಹೋಗಿ ಅವ್ರ ಹತ್ರ ಅವ್ರ ಮೂಲಕ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಸಿ ಇನ್ವೆಸ್ಟ್ ಮಾಡುವಂಥದ್ದು ಒಳ್ಳೆಯದು. ಪೇಯ್ಡ್ ಪ್ರಮೋಷನ್ಗಳು ಕೆಲವೊಂದ್ಸಲಿ ನಿಜ ಇರುತ್ತೆ, ಬಟ್ ಬಹಳಷ್ಟು ಸಲ ರಾಂಗ್ ಇನ್ಫಾರ್ಮೇಷನ್ ಅಥವಾ ರಾಂಗ್ ಇಂಟರ್ಪ್ರಿಟೇಷನ್ಸಲ್ಲಿ ದುಡ್ಡು ಕಳ್ಕೊಳ್ಳೋರು ಹೆಚ್ಚಾಗಿರ್ತಾರೆ. ವೆಬ್ಸೈಟ್ಗಳು ಅಷ್ಟೇ, ಕೆಲವು ಒಳ್ಳೊಳ್ಳೆ ವೆಬ್ಸೈಟ್ಗಳಿಗೆ ಅದನ್ನು ಫಾರ್ವರ್ಡ್ ಮಾಡುವಾಗ ಆ ಒಂದು ಒಬ್ಬರ ಹೆಸರನ್ನ ಹಾಳು ಮಾಡಬೇಕು ಅಂತ ಅಂದಾಗ, ಒಂದು ಸಂಸ್ಥೆಯ ವೆಬ್ಸೈಟನ್ನು ಹಾಳು ಮಾಡಬೇಕು, ಅವರ ಹೆಸರನ್ನ ಹಾಳು ಮಾಡಬೇಕು ಅಂದಾಗ ಕೆಲವು ವಾಟ್ಸಪ್ ಕಮ್ಯುನಿಟಿಗಳಿಗೆ ಅದನ್ನ ಕಳಿಸ್ಬಿಟ್ಟು ಗ್ರೂಪ್ ಗ್ರೂಪೇ ಅದ್ರ ಬಗ್ಗೆ ನೆಗೆಟಿವ್ ಇನ್ಫಾರ್ಮೇಶನ್ ಕೊಡುವಂಥ, ನೆಗೆಟಿವ್ ಕಮೆಂಟ್ಗಳನ್ನು ಕೊಡುವಂಥ ಒಂದು ಕೆಲಸವೂ ಕೂಡ ತುಂಬ ಅವ್ಯಾಹತವಾಗಿ ನಡೀತಾ ಇದೆ. PRಗಳ ಬಗ್ಗೆ ಬಂದಾಗ ಕೂಡ ತುಂಬ ಹೆಚ್ಚಾಗಿ ನಾವು ಇವತ್ತು ಗಮನಿಸಬೇಕಾದಂಥ ಅಂಶ ಅಂದರೆ, ಈಗ ಕೆಲವೊಂದು ಫಿಲಮ್ಗಳಾಗಲಿ ಅಥವಾ ಕೆಲವೊಬ್ರು ಕ್ರಿಕೆಟರ್ಸ್ಗಳಾಗಲಿ ಅವ್ರು ಫೇಲ್ಯೂರ್ ಆಗ್ತಿದ್ದಾರೆ ಅಂತ ಅಂದ್ಕೊಳ್ಳೆ ಅವರ ಪರವಾಗಿ ಹಳೆ ಸ್ಟ್ಯಾಟಿಸ್ಟಿಕ್ಸ್ನ ಇಟ್ಕೊಂಡು ಬರುವಂಥ ಕೆಲವೊಂದು ವಿಡಿಯೋಗಳನ್ನ ಜನಸಾಮಾನ್ಯರು ಗಮನಿಸಿರ್ಬೋದು. ಅಥವಾ ಯಾವುದೋ ಒಬ್ಬ ಫೇಮಸ್ ಆ್ಯಕ್ಟರು ಕಂಟಿನ್ಯೂಸ್ ಆಗಿ ಒಂದು 3-4 ಫಿಲಮ್ ಫೇಲ್ಯೂರ್ ಆಯಿತು ಅಂದಾಗ ಅವರ ಪರವಾಗಿರುವಂಥ ಅಥವಾ ಅವರ ಪಾಸಿಟಿವ್ ಅಂಶಗಳನ್ನು ತೆಗೆದು ತೋರಿಸುವಂಥ ಒಂದು ವಿಡಿಯೋಗಳಾಗಿರ್ಬೋದು, ಅಥವಾ ಅವರ ಹಳೆ ಟ್ರ್ಯಾಕ್ಗಳನ್ನು ಇಟ್ಕೊಂಡು ಹಳೆ ಫೇಮಸ್ ಆಗಿ ಅಥವಾ ತುಂಬ ಕಲೆಕ್ಷನ್ ಆಗಿರುವಂಥ ಫಿಲಮ್ಗಳ ಬಗ್ಗೆ, ಅಥವಾ ಬೇರೆ ಫೀಲ್ಡಿಗೆ ನೋಡೋದಾದರೆ ಹೋಟೆಲ್ಸ್ಗಳ ಬಗ್ಗೆ ಆಗಲಿ, ತುಂಬ ಫೇಮಸ್ ಆಗಿರೋ ಹೋಟೆಲ್ಗಳ ಬಗ್ಗೆ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಹರಡೋದಕ್ಕೆ ಶುರುವಾದಾಗ ಅವರ ಪರವಾಗಿ ಕೂಡ ಕೆಲವೊಂದು ವಿಡಿಯೋಸ್ಗಳನ್ನು ಹರಿಬಿಡೋ ಅಂಥ ಇದಿರ್ಬೋದು. ಪೇಯ್ಡ್ ಪ್ರಮೋಷನ್ಗಳು ತುಂಬ ಜಾಸ್ತಿ ಆಗ್ತಿರೋದನ್ನು ನಾವು ಗಮನಿಸ್ಬೋದು. ಇದರಿಂದ ಬರುವಂಥ ಸಮಸ್ಯೆಗಳು ಅಂತಂದರೆ ಮುಗ್ಧ ಜನರು ಅಥವಾ ಕಾಮನ್ ಪೀಪಲ್ ತುಂಬ ಈಸಿಯಾಗಿ ನಂಬೋದಕ್ಕೆ ಶುರು ಮಾಡ್ತಾರೆ. ಸೊ ಅವರಿಗೆ ಅವರ ಪ್ರಮೋಷನ್ ತುಂಬ ಈಸಿಯಾಗಿ ಹೋಗುತ್ತೆ. ಇದರಿಂದ ನಿಜ ಯಾವುದು ಸುಳ್ಳು ಯಾವುದು ಅಂತ ನಂಬುವಂಥದ್ದು ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಯಾವುದೋ ಒಬ್ಬರು ಸೆಲೆಬ್ರಿಟಿ ಬಂದರು, ಇದನ್ನು ಪ್ರಮೋಷನ್ ಮಾಡಿದ್ರು, ಹಾಗಾಗಿ ಇದು ಚೆನ್ನಾಗಿದೆ ಅನ್ನೋವಂಥ ಒಂದು ಕಡೆ ಆದರೆ, ಇದರಿಂದ ಒಂದು ನಾವು ಅಡಿಕ್ಟ್ ಆಗುವಂಥದ್ದು ಜಾಸ್ತಿ. ಅಂದರೆ ಯೂಟ್ಯೂಬ್ ರೀಲ್ಸ್ ನೋಡೋ ಅಂಥದ್ದಾಗಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋ ಅಂಥದ್ದಾಗಲಿ, ಇದರಿಂದ ನೋಮೋಫೋಬಿಯಾ ಜಾಸ್ತಿ ಆಗೋಗಿದೆ ಅಂತ ಸೈಕಿಯಾಟ್ರಿಸ್ಟ್ ಹೇಳ್ತಾ ಇದ್ರು. ನೋಮೋಫೋಬಿಯಾ ಅಂದರೆ 5 ನಿಮಿಷವೂ ಕೂಡ ಮೊಬೈಲ್ ಬಿಟ್ಟಿರೋಕ್ಕಾಗ್ದಲೇ ಇರುವಂಥ ಸ್ಥಿತಿ. ಅಂದರೆ ಈಗಿನ ಜನ್ರೇಷನಲ್ಲಂತೂ ಈಗ ನಾವು ಜೆನ್ಜಿ ಅಂತ ಏನು ಕರಿತೀವಿ, ಮೊಬೈಲ್ನ ವಾಶ್ರೂಮ್ಗೂ ಕೂಡ ತಗೊಂಡು ಹೋಗುವಂಥ ಒಂದು ಪರಿಸ್ಥಿತಿ ಹೆಚ್ಚಾಗಿ ಕಾಣಿಸ್ಕೋತಾ ಇದೆ ಅಂತ. ಹಾಗಾಗಿ ನೆಗೆಟಿವ್ ಇನ್ಫಾರ್ಮೇಷನ್ಗಳಲ್ಲಿ ಈ ಥರನೂ ನಾವು ನೋಡ್ಬೋದು. ಇನ್ನೂ ನಾವು ನೋಡೋದಾದರೆ, ನೆಕ್ಸ್ಟ್ ಲೆವೆಲ್ಗೆ ನೋಡೋದಾದರೆ, ಇದರಿಂದ ಗೂಗಲ್ ಸರ್ಚ್ಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೋತಾ ಇರೋದು ಅಂತ ಈಡಿಯಟ್ ಸಿಂಡ್ರೋಮ್ ಅಂತ. ಈಡಿಯಟ್ ಸಿಂಡ್ರೋಮ್ ಮೊದಲೆಲ್ಲ ಬರೀ ಡಾಕ್ಟರ್ಗಳು ಬರ್ಕೊಟ್ಟಂಥ ಒಂದು ಪ್ರಿಸ್ಕ್ರಿಪ್ಷನ್ ಇರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಾಗ ಮಾತ್ರ ನೋಡ್ತಾ ಇದ್ರು. ಈಗ ನಾವು ಯೂಟ್ಯೂಬಲ್ಲಿ ಅಥವಾ ಇನ್ಸ್ಟಾಗ್ರಾಮ್ಗಳಲ್ಲಿ ಯಾವುದೇ ಸೋಷಿಯಲ್ ಮೀಡಿಯಾಗಳಲ್ಲಿ ಕಂಡಿದ್ದು ಕೇಳಿದ್ದು ಕೂಡ ಸರ್ಚ್ ಮಾಡುವಂಥ ಒಂದು ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಹಾಗಾಗಿ ಈ ಈಡಿಯಟ್ ಸಿಂಡ್ರೋಮ್ ಅಥವಾ ನೋಮೋಫೋಮಿಯಾಗಳು ಕೂಡ ಇದರ ಸೈಡ್ ಎಫೆಕ್ಟ್ ಅಂತ ಹೇಳ್ಬೋದು. ಅಂದರೆ ಇದಕ್ಕೆ ಅಂಟ್ಕೊಂಡು ಕೂರುವಂಥ ಸಮಯ ತುಂಬ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಸೊ ಹೀಗಾಗಿ ಈ ಪೇಯ್ಡ್ ರಿವ್ಯೂಸ್ ಅಥವಾ ಪೇಯ್ಡ್ ವ್ಯೂಗಳು ತುಂಬ ಹೆಚ್ಚಾಗಿ ಬರ್ತಾ ಇದೆ, ಪೇಯ್ಡ್ ರಿವ್ಯೂಗಳು ಕೂಡ ತುಂಬ ಬರ್ತಾ ಇದೆ. ಹಾಗಾಗಿ ಈ ಥರದ ವ್ಯಕ್ತಿಗಳಿಗೆ ನಾವು ಸಾಮಾನ್ಯ ಮನುಷ್ಯರು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಸಮಯ ಕಳಿಬೇಕು ಅನ್ನೋದು ಅವರ ಒಂದು ಸ್ಟ್ರಾಟಜಿಯಾಗಿ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮ ಕಣ್ಣಿಗೂ ಹಾಳು ಹಾಗೂ ನಮ್ಮ ಮಾನಸಿಕ ಇದಕ್ಕೂ ಕೂಡ ಅದು ನೆಗೆಟಿವ್ ಪ್ರಭಾವ ಬೀರೋದ್ರಿಂದ ಆದಷ್ಟು ಇದ್ರ ಬಗ್ಗೆ ಹುಷಾರಾಗಿರುವಂಥದ್ದು ಒಳ್ಳೆಯದು.